ಸರ ಯಾವ ಜಾಗಕ್ಕೆ ಕರ್ಕೊಂಡು ಬಂದೀರಿ?
ಯಾವ ಜಾಗಕ್ಕೆ? ಜಾಗಕ್ಕೆ ಬಂದ ಮೇಲೆ ಗೊತ್ತಾಕೈತಿ ನಿನಗೆ ಏನ್ ಬಂದೈತಿ ಏನಿಲ್ಲ ಅಂತೇಳಿ. ಏನ ಈ ಜಗದಾಗ ಸಾಮಾನ್ಯ ವ್ಯಕ್ತಿಗಳು ಸಾಮಾನ್ಯ ಅಡ್ಡಾಡಂಗಿಲ್ಲ ಇಲ್ಲಿ. ಏನ ಇಲ್ಲಿ ಅಡ್ಡಾಡು ಎಲ್ಲ ಎಲ್ಲ ದೊಡ್ಡ ದೊಡ್ಡವ ಇಲ್ಲಿ. ಏನ ಹೊಡೆದೀವಪ್ಪ ಅಂದ್ರ ಅಲ್ಲಿ 4 ಗಾಡಿ ಹಿಡಿಯಲಿ, ಇಲ್ಲಿ ಒಂದ ಗಾಡಿ ಹಿಡ್ದೀವಿ ಅಂದ್ರ ಅಷ್ಟು ಅಮೌಂಟ್ ತೆಗಿತೀವಿ ನಾವು. ಹೋಗಿ ಅಲ್ಲಿ ಸ್ಟೇಷನ್ ಕಟ್ಟೋದ. ಏನ ಇಲ್ಲಿ ಅಂತಂತ ಗಿರಾಕಿ ಬರ್ತಾವೆ. ಗಂಧದ ಕಟ್ಟಿಗೆ ಸಪ್ಲೈ ಆಕೈತಿ, ಡ್ರಗ್ಸ್ ಸೇರೆ ಗಿರೆ ಎಲ್ಲಾ ಸಪ್ಲೈ ಆಕೈತಿ ಇಲ್ಲಿ ಗೋವಾ ರೋಡ್ ಇದೆ. ಏನ ಸ್ವಲ್ಪ ಲಕ್ಷ ಕೊಟ್ಟಕರ್ ಗಾಡಿ ಗಿಡಿ ನೋಡ್ಕೊಂತ ನಿಂದ್ರ.
Okay sir.
ಏನ?
ಹಾಂ ಸರ್.
ಓಕೆ ಸರ್, ಗೋನ್ ಅಲ್ಗಾಡಿಸಿದ ಕೆಲಸ ಆಗುದಿಲ್ಲ. ಗಾಡಿಗಳು ಬಂದ್ರ ಅವಕ್ಕೂ ಹಿಡಿದು ಅಂದ ನೋಡ.
ಹಾಂ ಹಿಡಿತೇನೆ.
ಹಾ, ಚಸ್ಮಾ ಎಲ್ಲಿಟ್ಟಿ?
ಹಾಂ ಸರ್. ನಿಮ್ಮ ಕಡೆನೇ ಐತೇನ್ರಿ ಸರ್?
ಸಾರಿ, ಇಲ್ಲೇ ಐತ
ಸರ್ ಇಲ್ಲಿ ಯಾವ ಗಾಡಿನೂ ಅಡ್ಡಾಡೋಲ್ಲು ರೀ, ಏನು ಇಲ್ಲಿ ಏನಿಲ್ಲ ರೀ ಇಲ್ಲಿ.
ಹಾ, ಯಾವ ಗಾಡಿ ಅಡ್ಡಾಡವಲ್ಲವ? ನಾನು ನಿಂತೇನಲ್ಲ, ನನ್ನ ನೋಡಿ ಕರಿ ಹೆದ್ರಿ ಯಾವ ಗಾಡಿನೂ ಬರತ್ತಿಲ್ಲ. ಅಕಸ್ಮಾತ್ ಅವ್ರ ಕಡೆ ಗಂಡ ಸಣ್ಣವ್ ಇದ್ದ ಅಂದ್ರೆ ನನ್ನ ಮುಂದೆ ಸಿಕ್ಕ ಅಂದ್ರೆ ಏನ್ ಆಗ್ಬೇಕಲ್ಲ, ಅಲ್ಲೇ ಆಗ್ಬೇಕನು. ಆ ನೋಡೋಣ, ಬರ್ತಾವ ಗಾಡಿ.
ಸರ್ ಅಲ್ಲಿ ಗಾಡಿ ಬರತೈತ್ರಿ ಸರ್.
ಗಾಡಿ ಬರಾಕತೈತೆ, ನಾನು ಕಣ್ಣಲ್ಲೇ ನೋಡಾಕತ್ತೇನೆ. ಹಿಡಿ ಹಿಡಿ ಅವ್ರನ್ನ.
ಏನಿದಾರ್ಲಿ?
ನಮಸ್ತೆ ಸರ್. ನಮಸ್ತೆ ಸರ್, ಬರ್ರಿ ಸರ್. ಇಲ್ಲಿ ಗಾಡಿ ಮೇಲೆ ಹೆಂಗ್ ಕುಂದ್ರಬೇಕು ಅನ್ನೋದು ಗೊತ್ತಾಗುದಿಲ್ಲ. ಅವ ಒಮ್ಮೆ ರೇಸ್ ಕೊಟ್ಟ ಅಂದ್ರೆ ಬಕ್ ಬರ್ರಿ ನೆಲಕ್ಕ ಬೀಳ್ತಿ ಹಿಂಗ. ಡಾಕ್ಯುಮೆಂಟ್ ಎಲ್ಲ ಅದಾಲೆ?
ಡೈರೆಕ್ಟ್ ಕೊಡ್ರಿ ಇಲ್ಲಿ.
ಓ ಜಬರ್ದಸ್ತ್ ಭಾಳ ಐತಿ. ಹೆಲ್ಮೆಟ್ ಎಲ್ಲ ಐತಿ. ಹಾ, ಉಲ್ಟಾ ಉಲ್ಟಾ ಕುಂತಾನವ ಅಲ್ಲೇ ಗಾಡಿ ಮೇಲೆ ಉಲ್ಟಾ ಕುಂಡಿರ್ತಲ್ಲ, ಉಲ್ಟಾದದಿ ನೀನ. ಹಾ, ಬುದ್ಧಿ ಗಿದ್ದಿ ಐತಿ ಇಲ್ಲ? ಇದ್ದಿದ್ರೆ ನೀ ಹಂಗ ಕುಂದ್ರಕಿಲ್ಲ. ಏನ್ ಲೇದ್ ಹೆಸರ?
ಸರ್ ಗಾಡಿ ನಂದಲ್ರಿ ಒಂದ್ರಿ.
ಹಾ
ಸರ್ ನಿಮಗೆ ಓದಾಕ ಬರೋದಿಲ್ರಿ
ಏನೋ ಓದದ?
ಸರ. ಬಸನಗೌಡನ ಮಗ ಯಲ್ಲನಗೌಡ ರೀ.
ಹಾ.
ಯಲ್ಲನಗೌಡನ ಮಗ ಕರಿಯಪ್ಪಗೌಡ ರೀ.
ಹಾ.
ಕರಿಯಪ್ಪನ ಗೌಡನ ಮಗ ಬಿಳಪ್ಪಗೌಡ ರೀ.
ಹಾ.
ಬಿಳಪ್ಪಗೌಡನ ಮಗ ಮರಿಗೌಡ ರೀ. ಹೇಳೋ ಮಟ ಕೇಳ್ತೀರಿ, ಇನ್ಯಾಡ್ ಅದಾವ್ರಿ.
ಹೇಳಿ ಏನವ?
ಮರಿಯಪ್ಪ ರೀ.
ಹಾ.
ಕರಿಯಪ್ಪ ರೀ.
ಹಾ.
ಮಲ್ಲಪ್ಪ ರೀ.
ಹಾ.
ಮುಂದಿಂದ್ರಿ?
ಸಾಕ್ ಮುಚ್ಚೋತು ಮತ್ತೆ ಹೇಳಲೇ ಅವ ಯಾವವ? ಅಲ್ಲ, ಗಾಡಿ ತಗೊಂಡಾರ ಮನ್ಯಾಗಿನ ಫ್ಯಾಮ್ಲಿನ ತಗೊಂಡ್ಬಿಟ್ರಿ ಅದನ್ನ.
ಸರ ಹೆಸರು ರೀ.
ಅಲ್ಲ, ಗಾಡಿ ಮೇಲೆ ಒಬ್ಬರ ಹೆಸರು ಇರ್ತೈತಿ.
ದೊಡ್ಡ ದೊಡ್ಡ ಹೆಸರು ಐತ್ರಿ ನಮ್ದು.
ಹೆಲ್ಮೆಟ್ ಎಲ್ಲ ಐತಿ ನಿಮ್ದು? ಹೆಲ್ಮೆಟ್ ಯಾರ ಕಲ್ಲಪ್ಪ ಮಲ್ಲಪ್ಪ ಹೋತ್ರನ? ಹಾ, ಫೈನ್ ತುಂಬೋವ್ರಿ, ತೋರಿ ಚೀಟಿ ಬರ್ದ್ ಕೊಡ್ರಿ ಅವ್ರಿಗೆ. ಫೈನ್ ಚೀಟಿ ಹರೀರಿ.
ಒಂದು 500 ರೂಪಾಯಿ ಬರೀಲ್ರಿ.
ಮತ್ತೆ 500 ಬರ್ರಿ, ಇದ್ ರೇಟ ಬರೀ ಅದ.
ಹಾಂ ತಗೋರಿ. ಏ ಫೈನ್ ತುಂಬೋಗ್ರಿ.
ಸರ ನೋಡ್ರಿ ಸ್ವಲ್ಪ.
ಏನ್ ನೋಡುದು? ಹೆಲ್ಮೆಟ್ ಹಾಕೊಂಡ್ ಬರ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ನಿಮ್ಗೆ?
ಸರ್
ಹಾ, ಹೊಟ್ಟಿಗೆ ನನ್ನ ಉಂತೀರಿ ಮತ್ ಅಲ್ಲೇ ಹೆಲ್ಮೆಟ್ ಹಾಕೊಂಡ್ ಬಂದ್ರ ನಿಮ್ಗ ಈ ಹೋಗುತ್ನಾಗ ಏನೋ ಆಕ್ಸಿಡೆಂಟ್ ಆಗಿ ಬಿದ್ರಿಪ್ಪ, ತಲಿ ಪೆಟ್ಟು ಬಿತ್ತ, ಆಮೇಲೆ ದವಾಖಾನಿ ರೊಕ್ಕ ನೀವು ಬಿಡ್ತೀರಿ ಇಲ್ಲ? ಹೆಚ್ಚು ಕಡಿಮೆ ಏನ್ರ ಆತಪ್ಪ ಸತ್ರ ನಿಮ್ಮ ಮನ್ಯಾನವ್ರು ನೀವು ವಜ್ಜಾಕಿರಿಲ್ಲ?
ಸರ್ ಅದೆಲ್ಲ ಹೋಲ್ ಬಿಡ್ರಿ, ಸಾಯ್ದು ಮಾತಾಡಕ್ ಹೋಗ್ಬೇಡ್ರಿ ನೀವು.
ಅಲ್ಲಿ ಹೆಲ್ಮೆಟ್ ಹಾಕೊಂಡ್ ಬರ್ಬೇಕು ಮತ್ತೆ ಸಾಯ್ದೆಲ್ಲ ಮಾತಾಡ್ಬೇಡ ಅಂದ್ರೆ.
ಹಕ್ಕೈತಿ.
ಗೋವಾಕ್ ಹೋಗಿದ್ದೀರಿ?
ಗೋವಾಕ್ ಹೋಗಿದ್ರ ಡಿಕ್ಕಿಯಾಗ ಏನ್ ತಂದ್ರಲೆ?
ಸರ್?
ಹಾ,
ಏನಿಲ್ರಿ.
ಡಿಕ್ಕಿ ತೆಗಿರ್ಲಿ ಬಿಡ್ಲಿ. ಸೀರೆ ಕುಡಿದ್ರಲ್ಲಿ ನಿಂದಿಲ್ಲ ಬಲೆ ಇಲ್ಲಿ ನೀನು ಹೂ ಬಂದಿಟ್ಟ ಕುಡ್ದಾನ ನೋಡ್ರಿ. ಬೆಂಗಳೂರು ಪೆಟ್ಟ ಕುಡ್ದಾನ.
ಸರ್ ಕೊಡ್ದಾನ್ರಿ.
ಡ್ರಿಂಕ್ ಅಂಡ್ ಡ್ರೈವಿಂಗ್ ಕೇಸ್ ಗೊತ್ತೈತಿಲ್ಲ ನಿನಗೆ?
ಹಾಂ ರೀ ಸರ್.
11,000 ರೂಪಾಯಿ ಐತಿ ದಂಡ. ಕೋಟಿಗೆ ಬರ್ದು ಕೊಡ್ರಿ ಅವ್ರಿಗೆ.
ಸರ್ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ
ಹಾ, ಏನ್ ಬ್ಯಾಡ್ರಿ? ಏನ್ ಬ್ಯಾಡ್ರಿ? ಕುಡಿಯಾಕ ಗೊತ್ತಾಗಂಗಿಲ್ಲ ಇಲ್ಲಿ ನಿಮ್ಗೆ. ಹಾ, ಕುಡ್ದ ಗಾಡಿ ಓಡಿಸ್ತೀರಿ
ಸರ್. ನಾ ಹೊಡೆದಿಲ್ರಿ ಗಾಡಿ, ಇವ ಹೊಡೆದಾನ.
ನೀವು. ಹೊಡೆದಿಲ್ಲ?
ಹಾಂ ಹಾಂ,
ಏ ನಿಶೆ ಎಳ್ದೈತಿ ಇಲ್ಲೋ ನಿಂದ? ಇಟ್ಲಗು ಪಾಲ್ಟಿ ಆಗುದ? ನನಗೂ ದೇವ್ರ ಕಣ್ಣ ಕೊಟ್ಟಾನ ಏನ, ನನ್ನ ಕಣ್ಣು ಚಲೋ ಅದಾವ, ನನಗ ಬಕ್ಕರ ಮಾಡಕ್ ಹೋಗ್ಬ್ಯಾಡ್ರಿ.
ನಾ ಹೊಡ್ಯಾತೇನ್ರಿ.
ಆ ಹೊಡೆದಾನ್ರಿ ಸರ.
ಫೈನ್ ಕಟ್ರಿ.
ನಮ್ಮ ಗಾಡಿ ನಾ ಹೊಡ್ಯಾತೇನ್ರಿ.
ತಗೊಲಿದ ಫೈನ್ ಕಟ್, 500 ರೂಪಾಯಿ ಕಟ್ ಫೈನ್.
ಏನಿದೆ?
ಸರ್ ರೊಕ್ಕ
500 ರೂಪಾಯಿ ತಂಬ. ಏ ಚೀಟಿ ಹರಿದ್ಗಳ ಮುಗಿತದ. ಏನ್ ನೋಡ್ರಿ, ಕಾಲ್ಮಾರ್ ತಗೊಂಡ್ ಸ್ಟೇಷನ್ ತೊಗೊಂಡ್ ನಡ್ರಿ ಗಾಡಿ ಅದ್ರ ನಡ್ರಿ. ಆಮೇಲೆ ಜಗ್ಗಸ್ತ ತಗೊಂಡ್ ಹೋಗ್ತಾರ. 500 ರೂಪಾಯಿ ತಂಬ, 500 ರೂಪಾಯಿ ತಂಬ.
ಸರ್ ಬ್ಯಾಡ್ರಿ. ಇಲ್ರಿ ಸರ.
ಏ ತಗೊಂಡ್ ನಡ್ರಿ ಅದನ್ನ ಗಾಡಿ.
ಸರ್ ಸರ್ ಕೊಡ್ತೇಳ್ರಿ.
ನೆಟ್ಟಗ ಹಿಂಗ್ ಬರ್ರಿ
ತಡಿ ಬಾಲಿಪ ಹೋಗುನ್.
ಚಾಯ್ ಕೊಡ್ರಿ.
ನಡ್ರಿ ಈಗ.
ಬಾ ಪಟ್ನ ಬಾ ಹೋಗುಣ. ಸರ್ ನಾವು ಎಲ್ಲದೇವ್ರಿ ಈಗ?
ನನ್ ಮುಂದೆ,
ನೀವೆಲ್ಲಿದ್ರಿ ಸರ್?
ನಿನ್ ಮುಂದೆ,
ಸರ್ ನಾವು ಇಬ್ರು ಎಲ್ಲದೇವ್ರಿ
ನೀ ನನ್ ಮುಂದದೆ, ನಾ ನಿನ್ ಮುಂದದೇನಿ.
ಸರ್. ಮತ್ತು ನಾವು ಯಾವ ಜಾಗದಾಗ ನಿಂತೇವ್ರಿ
ನಾವ್ ನಿಂತ ಜಗದಾಗ ಐತಿ.
ಸರ? ಈ ರೋಡ್ ಎಲ್ಲಿ ಹೋಕೈತ್ರಿ?
ಈ ರೋಡ್ ಎಲ್ಲಿ ಹೋಗುದಿಲ್ಲ, ನಿನ್ನ ಈ ರೋಡಿಗೆ ಹೋಗ್ಬೇಕ.
ಓ ಓ ಇಳಿಲಿ ಅಲ್ಲಿ ಸರ. ಹಿಂಗೆ ಹೋದ್ರ ಎಲ್ಲಿ ಹೋಕ್ಕಿರಿ?
ನೀ ಹಿಂಗ್ ಹೋದೆ ಅಂದ್ರೆ ಹಿಂಗ ಹೊಕ್ಕಿ
ಏ ಚಲೋ ಮತ್ ಚಲೋ ಮತ್ ಹೋಗೇ ಬಿಡ್ತೇವೆ.
ಹೇಳ್ತಂತಡ್ರಿ.
ಏ ಬ್ಯಾಡ್ರಿ ಸರ.
ಸರ್ ಏನ್ರಿ ಎಷ್ಟೊತ್ತಾತು ಒಂದು ಗಾಡಿ ಬರ್ಲಿಲ್ಲ ಅಲ್ರಿ.
ಸಮಾಧಾನ ತಗೋರಿ. ಏನ್ ಅವಸರ ಗಿವಸರ ಅರ್ಜೆಂಟ್ ಗಿರ್ಜೆಂಟ್ ಐತೆ ನಿಮ್ದ?
ಏ ಏನಿಲ್ಲ ಬಿಡ್ರಿ.
ಮತ್ ಸ್ವಲ್ಪ ಸಮಾಧಾನ ತಗೋರಿ. ಸರ್ ಬರ್ರಿ ಬರ್ರಿ, ಯಾವ್ದೋ ಒಂದು ಡ್ರಿಂಕ್ ಅಂಡ್ ಡ್ರೈವಿಂಗ್ ಐತಿ ಬರ್ರಿ.
ಏ ಬಂತ್ರಿ. ಏನಿದಾರ್ಲಿ? ಏ
ಕಳಕ. ಹಾ ಹಾ, ಕಳ್ಳ ಲಾಸ್ಟ್ ಟೈಮ್ ಸಿಕ್ಕಿದ್ದೆಲ್ಲ ನಮ್ಮನ್ನ ನೋಡಿಕ್ಯಾರ ಅವ್ನ ಕೈ ಗಾಡಿ ಕೊಡ್ತಿ. ನಡ್ರಿ ಸ್ಟೇಷನ್ ತಗೊಂಡ್ ನಡ್ರಿ ಗಾಡಿ ಅದನ್ನ.
ಸರ, ಹುಡುಗರ್ಗ ಗಾಡಿ ಕಲ್ಸತ್ತಿದ್ರಿಪ್ಪ.
ಗಾಡಿ ಕಲ್ಸಾತಿ ಏನ್ ಮಾಡಾಕತ್ತಿ ನೀನ?
ಗಾಡಿನ ಕಲ್ಸತ್ತೀನಿ ರೀ.
ಲೈಸೆನ್ಸ್ ಎಲ್ಲ ಐತಿ ಅವ್ರದ್ದು, ನಿಂದ ಎಲ್ಲ ಐತಿ?
ಇಲ್ಲ, ಇನ್ ಮ್ಯಾಲೆ ಕಲ್ಸಾದ್ಮೇಲೆ ಲೈಸೆನ್ಸ್ ಸಿಗ್ತಾವಂತ್ರಿ.
ಆ ಅವ್ರ ಕಲ್ಸಾಕತ್ತೀನಿ ಹೌದಾ?
ಹಾಂ
ನೀ ಗುರು ಹೌದಿಲ್ಲ?
ಹಾಂ ಹಾಂ.
ನಿಂದ ಲೈಸೆನ್ಸ್ ಎಲ್ಲ ಐತಿ?
ಏ ನಂದು ಐತ್ರಿ.
ನೋಡ್ರಿ ಇಲ್ಲ.
ನಿಂದೈತಿ ಗಾಡಿ ಯಾರು ಹೊಡ್ಯಾತಿದ್ರ?
ಕಲ್ಸಾತೀನಿ ರೀ ಟ್ರೈನರ್ ಇವ.
ಕಲ್ಸಾತ ಟ್ರೈನರ್ ಗಿನ್ನರ್ ಬೇಕಾಗಿಲ್ಲ. ನಿಂದ ಏನ್ರ ಐತಿ ನೆಲ್ ಪ್ರೂಫ್? ಆ ಗಾಡಿನ ಕಲ್ಸವ ಏನ್ರ ಐತೆ ನಿಂದ? ಅಲ್ಲ, ಅದ್ರ ತ್ರಿಬಲ್ ರೈಡ್ ಹೆಲ್ಮೆಟ್ ಇಲ್ಲ ಏನಿಲ್ಲ.
ಇವನು ಸಣ್ಣ, ಇವು ಕಲ್ಯಾಕ ಬಂದಾನ್ರಿ, ಇವು ಕಲಿಸ್ಬೇಕು.
ಅಲ್ಲೇ ಮೂರ್ ಮೂರ್ ಮಂದಿ ಹಿಂದ್ ಕುಂದ್ಸು, ಹಿಂದ್ ಕರ್ಕೊಂಡು ಕುಂಡ್ರದ ಕಲ್ಸೋದು ಅದ ಗಾಡಿ. ಆ
ಕಲ್ಸಬೇಕಲ್ರಿ, ಏನು ಮಾಡ್ಬೇಕ, ನಮ್ದು ಕೆಲ್ಸ ಅಲ್ರಿ ಅದು.
ಅದೆಲ್ಲ ಬೇಕಾಗಿಲ್ಲ. ಗಾಡಿ ಒಂದ್ ಸ್ಟೇಷನ್ ತಗೊಂಡ್ ನಡ್ರಿ ಅದನ್ನ, ಇಲ್ಲ ಅಂದ್ರೆ ಫೈನ್ ಹರಿಸ್ರಿ.
ಏ ಬ್ಯಾಡ್ರಿ ಸರ,
ಏನ್ ಆಗುದಿಲ್ಲ ರೀ.
ಇಲ್ರಿ ಏನಂತ ನೋಡ್
ಏನ್ ನೀವ್ ಹೇಳ್ದಂಗೆ ಕೇಳ್ಬೇಕನ? ನಂಬರ್ ಪ್ಲೇಟ್ ಎಲ್ಲ ಐತಿ, ಹಿಂದೇನ ಹಾಕಿರಿ ಅದನ್ನ ಮತ್ತೆ.
ಹಿಂದೈತ್ರಿ, ಇಲ್ಲಿ ನೋಡ್ಬರ್ರಿ.
ಆ ಮುಂದಿನ ತೆಗದ ಮನ್ಯಾಗ ಇಟ್ಬಿಡ್ ಬರ್ರಿ.
ಇಲ್ಲ
ಹೋಗ್ಲಿ ಈಗ ಫೈನ್ ಕಟ್ಟಿ ಹೋಗ್ರಿ. ಸುಮ್ಮನೆ ಕಿರಿಕಿರಿ ಮಾಡಕ್ ಹೋಗ್ರಿ. ಲಾಸ್ಟ್ ಟೈಮ್ ಸಿಕ್ಕ ಗೊತ್ತೈತಲ್ಲ,
ಇಲ್ಲಿ ತೋರಿ ಸರ್, ಒಂದ್ಸಲ ಬಿಡ್ರಿ ಹೋಗ್ಲಿ.
ಫೈನ್ ಕಟ್ಟಿ ಹೋಗ್ರಿ. ಎಲ್ಲ ಒಂದ್ಸಲ ಒಂದ್ಸಲ ದಿನ ಆಟ ಹಚ್ಚಿರಿ ನೀವು. ಫೈನ್ ಕಟ್ರಿ ಪಟ್ನ.
ಎದಕ್ಕೆ ಕಲ್ಯಾಗ ಬರ್ತಿರ್ಲೇ ಕಿಸ್ಬಾಯಿಗಳು ಒಯ್ದಂದ. ನೀನು ಮಗನ ಇನ್ನೂ ಬಂದು ಕಲ್ಯಾಗ ಇಲ್ಲ ಕಾಲ್ ಮುರ್ತೀನಿ.
ತಗೊಂಡ್ ಫೈನ್ ಕೊಡ್ರಿ.
ಏ ಫೈನ್ ಕಟ್ಲೆ ಜಲ್ದಿ.
ಏ ಹರಿದು ಕೊಡ್ರಿ ಅವ್ರಿಗೆ 1,000 ರೂಪಾಯಿ.
ಹಾಂ ಎಷ್ಟು ಇದಾವ ಅಷ್ಟು ಕೊಡ್ತೀವಿ ನೋಡ್ರಿಪ್ಪ ಜೇಬ್ ಒಳಗನ.
ಮತ್ತೆ ಎಷ್ಟ
ಇದು ಬಿಟ್ರಿ ಏನೂ ಇಲ್ಲ, ಗಾಡಿ ತೊಗೊಂಡು ಹೋಗಿದ್ರೆ ತೊಗೊಂಡೋಗ್ಬಿಡ್ರಿ.
ಎದಕ್ ಕೊಡತ್ತೀವಿ ಹೋದನ?
ಇಲ್ಲ ನನ್ನ ಕಡೆ ಅಷ್ಟು ಇದಾವ್ರಿಪ್ಪ, ಅದ್ರ ಮೇಲೆ ಏನಿಲ್ಲ ನೋಡ್ರಿ. ಅವ್ರ ಕಡೆನೂ ಇಲ್ಲ ಒಂದರಪ್ಪ ಹುಡುಗರ ಕಡೆ.
ನಡ್ರಿ ತೊಗೊಂಡ್ ನಡ್ರಿ, ಗಾಡಿ ತೊಗೊಂಡ್ ನಡ್ರಿ.
ಸಿಗ್ಲೇ ಹೇಳಿ ನಿಂಗೆ ನಿಮ್ಮ ಕೈ ಕೊಟ್ಟು ಚಲೋ ಅದನ ತೆಗೀರಪ್ಪ ಮತ್ತೆ.
ತಳಗ ಇಳಿದು ಹೋಗ್ರಿ, ತಳಗ ಇಳಿದು ಹೋಗ್ರಿ, ತಳಗ ಇಳಿದು ಹೋಗ್ರಿ. 50 ರೂಪಾಯಿ ಆತ್ ಬಿಡ್ರಿ ಅವ್ರಿಗೆ. ಇಲ್ಲಿಕಂದ್ರ ಹೋದ್ ಸಲ ಬಂದ ಸಿಕ್ಕಾಗ ಏನ್ ಕೊಟ್ಟನು ಹೋಗಿಲ್ಲ ಅವ್ರ.
ಚಾ ಪಾನಿಗ್ರಿ ಆತ್ ತಗೋರಿ ಸಾಕು.
ಏ ಬರೋಲ್ಲ, ಏನಿದು ಕಿಶೆ ಈ ಪರಿ ಉಬ್ಬೈತಿ?
ಹ್ಞೂ ರೀ, ಹ್ಞೂ ರೀ.
ಆ ಅಲ್ಲ, ಇಷ್ಟು ಫೋನ್ ಎಲ್ಲಿ ಹೋವ?
ನನ್ನ ರೀ, ನನ್ನ ಸರ.
ಕೈ ಬಿಡು. ಏನ್ ಸರ ಕೈ ಬಿಡು. ಏನಿದು ತಲೆ ಮ್ಯಾಲ ಟಪಿಗೆ ಐತಿ, ಇಲ್ಲಿ ನೋಡಿರಿ ಪರಮೇಶ್ವರ ಪಾರ್ವತಿ ಫೋಟೋ ಐತಿ.
ನನ್ನ ಫೇವ್ರೇಟ್ ದೇವ್ರಿ.
ಇವ್ಯಾರ್ಯಾರು ಫೋಟೋ ಲೇವ?
ನಮ್ಮ ತಮ್ಮಂದು, ನಮ್ಮ ತಮ್ಮಂದು,
ಆ ಮತ್ತ ಇವ್ರ್ಯಾರ?
ನಮ್ಮ ವೈನಿ
ನೀ ಪಕ್ಕಾ ತುಡುಗದಿ ಏನ?
ಸರ. ನಾ ತುಡುಗಲ್ರಿ.
ಅಲ್ಲೇ ಇದ್ರ ಪಾರ್ವತಿ ಪರಮೇಶ್ವರನ ಫೋಟೋ ಇಟ್ಟಿ ತಲೆ ಮೇಲೆ ಟಪ್ಪಿಗೆ ಹಾಕೊಂಡಿ ತೊಗೊಂಡ್ ನಡ್ರಿ ಅವ್ನ ಸ್ಟೇಷನ್.
ನಮ್ಮ ಹಾಂ ಸರ್.
ಇಷ್ಟು ಫೋನ್ ಟಪ್ಪಿಗೆ ತೆಗಿಯದನ, ಟಪ್ಪಿಗೆ ತೆಗಿಯದನ, ಹಿಡ್ಕೊರಿ ಇದನ್ನ. ಟಪ್ಪಿಗೆ ಎಲ್ಲಾರ ಮರ್ಯಾದೆ ತೆಗದಿ ಇಡಲ್ ಕೊಡಲ್ಲ ಅವ್ರ ಕೈಯಾಗ. ಹುಡುಗ ಮಾಡ್ತಿ ನೋಡ್ರಿಲ್ಲ, ಏನ್ ಹೇಳಿದೆ ನಿಮ್ಗೆ?
ಹಾಂ, ಇಲ್ಲ ಸರಿ.
ಇಂಥ ಕೇಸ್ ಭಾಳ ಸಿಗ್ತಾವಿಲ್ಲ.
ಇಲ್ಲ ಸರ್.
ನಡಿ.